ಇವತ್ತು ಮುಡಾ ಕೇಸ್ ಮುಡಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಮಹತ್ವದ ತೀರ್ಪು ಬರುವಂಥ ಸಾಧ್ಯತೆ ಇದೆ. ಯಾಕಂದರೆ ನೋಡಿ, ಲೋಕಾಯುಕ್ತಕ್ಕೆ ಏನು ಗಡುವು ಕೊಡಲಾಗಿತ್ತು ಕೋರ್ಟ್, ಅದಕ್ಕೆ ನಾಳೆ ಕೊನೆ ದಿನ, ನಾಳೆ ರಿಪೋರ್ಟ್ ಸಲ್ಲಿಸಬೇಕು ಏನಾಗ್ತಿದೆ ಅಂತ. ಆದರೆ ಇವತ್ತು ಕೇಸ್ ಸಿ ಬಿ ಐಗೆ ವರ್ಗಾವಣೆ ಕೋರಿ ಸ್ನೇಹಮಯಿ ಕೃಷ್ಣ ಏನು ಅರ್ಜಿ ಸಲ್ಲಿಸಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ವಿಚಾರಣೆ ಆಗುತ್ತೆ. ಒಂದು ಕಡೆಗೆ ಲೋಕಾಯುಕ್ತದಿಂದ ತನಿಖಾ ವರದಿ ಸಲ್ಲಿಕೆ ಆಗ್ತಾ ಇದೆ, ಇನ್ನೊಂದು ಕಡೆಗೆ ಸಿ ಬಿ ಐ ತನಿಖೆಯ ಅರ್ಜಿ ವಿಚಾರಣೆ ಬರುತ್ತೆ. ತನಿಖಾ ಪ್ರಗತಿಯ ವರದಿಯನ್ನು ಲೋಕಾಯುಕ್ತ ಪೊಲೀಸರು ಸಲ್ಲಿಸ್ತಾರೆ. ನೋಡಿ, ಇದೇನು ಹೊಸದೇನೂ ಅಲ್ಲ, ಈಗಾಗಲೇ ಎರಡು ಬಾರಿ ತನಿಖಾ ವರದಿಯನ್ನು ಸಲ್ಲಿಸಲಾಗಿದೆ. ಆಗಾಗ ತನಿಖಾ ವರದಿಯನ್ನು ಸಲ್ಲಿಸಬೇಕು. ಆರಂಭದಿಂದ ಇಲ್ಲಿ ತನಕ ಸ್ನೇಹಮಯಿ ಕೃಷ್ಣ ಹೇಳ್ತಾನೆ ಇದ್ದಾರೆ, ನಮಗೆ ಈ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ, ನಮಗೆ ಲೋಕಾಯುಕ್ತದ ಮೇಲೆ ನಂಬಿಕೆ ಇಲ್ಲ, ಅದರ ತನಿಖೆಯ ಬಗ್ಗೆ ನಂಬಿಕೆ ಇಲ್ಲ. ಇವತ್ತು ಕೂಡ ಹಿಂಡೂ ದಂಡು ಇರ್ತಾರೆ. ಇವತ್ತು ಸಾಮಾನ್ಯ ಸಂಗತಿ ಅಲ್ಲ. ಇವತ್ತು ಮಣಿಂದರ್ ಸಿಂಗ್ ಕೃಷ್ಣ ಅವರ ಪರವಾಗಿ ವಾದ ಮಂಡಿಸ್ತಾರೆ. ಇನ್ನು ಸಿದ್ದರಾಮಯ್ಯನವರ ಪರವಾಗಿ, ಅಂದರೆ ಸರ್ಕಾರದ ಪರವಾಗಿ ಹಿಂಡೂ ದಂಡು ಇದೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಇವತ್ತು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಧಾರವಾಡದ ಹೈಕೋರ್ಟ್ ಏಕಸದಸ್ಯ ಪೀಠ, ಇದರ ಜೊತೆಗೆ ತನಿಖಾ ಪ್ರಗತಿಯ ವರದಿಯನ್ನು ಕೂಡ ಲೋಕಾಯುಕ್ತರು ಸಲ್ಲಿಸ್ತಾರೆ. ಮುಚ್ಚಿದ ಲಕೋಟಿನಲ್ಲಿ ಇದು ತನಿಖಾ ಪ್ರಗತಿ ವರದಿ ಸಲ್ಲಿಕೆ ಆಗುತ್ತೆ. ಆ ಲಕೋಟೆಲಿ ಏನಿದೆ, ಈಗ ನಾವು ಕೂಡ ಬಹಳಷ್ಟು ಸಂದರ್ಭಗಳಲ್ಲಿ ಹೇಳಿದ್ದೀವಿ, ಎಲ್ಲೊಂದು ಕಡೆ ಬಿ ರಿಪೋರ್ಟ್ ಹಾಕುವಷ್ಟರ ಮಟ್ಟಿಗೆ ಹೋಗಿದ್ದಾರೆ, ಬಿ ರಿಪೋರ್ಟ್ ಹಾಕಿಬಿಡ್ತಾರೆ ಇದೆಲ್ಲದೂ ಕೂಡ. ಆದರೆ ಇದೆಲ್ಲದೂ ಕೂಡ ಅಂತೆ ಕಂತೆ. ಮುಚ್ಚಿದ ಲಕೋಟೆಯನ್ನು ಒಡೆದಾಗ ಮಾತ್ರ ಗೊತ್ತಾಗುತ್ತೆ ಏನಿದೆ ಅಂತ. ಸಿದ್ದರಾಮಯ್ಯನವರ ಪರವಾಗಿ, ಅಂದರೆ ಸಿ ಎಂ ಪರ ಪ್ರೊಫೆಸರ್ ರವಿವರ್ಮ ಕುಮಾರ್, ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸ್ತಾರೆ. ಸಿ ಎಂ ಮುಡಾ ಕೇಸ್ ಇವತ್ತು ಅರ್ಜಿ ವಿಚಾರಣೆ ಬರುತ್ತೆ. ಬಿಗ್ ಡೇ ದಿನವೇ ಸ್ನೇಹಮಯಿ ಕೃಷ್ಣ ಒಂದು ವ್ಯಂಗ್ಯವಾಗಿ ಪೋಸ್ಟ್ ಮಾಡಿದ್ದಾರೆ. ಆರಂಭದಿಂದ ಬೆನ್ನತ್ತಿರುವಂಥ ಕೃಷ್ಣ, ಮುಡಾ ಅಕ್ರಮ ಪ್ರಶ್ನಿಸುವಂಥ ಅಧಿಕಾರ ಯಾರಿಗೂ ಇಲ್ಲ, ಪ್ರಶ್ನಿಸುವವರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿ ಜೈಲುಗಟ್ತೀವಿ ಅನ್ನುವಂಥ ಸುಗ್ರೀವಾಜ್ಞೆ ಹೊರಡಿಸ್ಬಿಟ್ರೆ ನಮ್ಮಂಥವ್ರ ಹೋರಾಟಕ್ಕೆ ಕಡಿವಾಣ ಹಾಕಿಬಿಡ್ತಾರಲ್ವೇ. ಇದು ಪೋಸ್ಟ್ ಮುಖಾಂತರ ಹಾಕಿದ್ದಾರೆ. ನನ್ನ ಆತ್ಮೀಯರು ಮತ್ತು ಹಿತೈಷಿಗಳು ಆದಂಥ ವಕೀಲರೊಬ್ಬರು ಹೇಳ್ತಾ ಇದ್ದಾರೆ ಅಂತಲೇ ಹೇಳಿದ್ದಾರೆ ಅವರು. ಸುಗ್ರೀವಾಜ್ಞೆಯನ್ನು ಸರ್ಕಾರ ಹೊರಡಿಸ್ಬಿಟ್ರೆ, ನೀವೇನಾದರೂ ಮಾತಾಡಿದ್ರೆ ಜೈಲಿಗೆ ಹಾಕ್ತೀವಿ ಅನ್ನುವಂಥ ಸುಗ್ರೀವಾಜ್ಞೆ ಹೊರಡಿಸ್ಬಿಟ್ರೆ ಗತಿ ಏನು ಅನ್ನುವಂಥ ಪ್ರಶ್ನೆ ಕೇಳಿ ಅವರು ಪೋಸ್ಟ್ ಮಾಡಿದ್ದಾರೆ.
ಸ್ಪಷ್ಟಪಡಿಸೋದೇನೆಂದರೆ, ಇದು ಬರೀ ಕೇವಲ ಸಿದ್ದರಾಮಯ್ಯ ಅವ್ರ ಕುಟುಂಬದವರಷ್ಟೇ ಪ್ರಕರಣ ಅಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐವತ್ತು ಐವತ್ತು ಅನುಪಾತದಲ್ಲಿ ಸಾವಿರಾರು ನಿವೇಶನ ಪಡೆದ್ರ ಬಗ್ಗೆ ಪ್ರಕರಣ ಇದು. ಹಾಗಾಗಿ ಈ ಪ್ರಕರಣನ ಸಿ ಬಿ I ಕೊಡಬೇಕು ಅನ್ನೋದೇ ನಮ್ಮ ಮನವಿ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ನಾವು ಈಗಾಗಲೇ ಕೊಟ್ಟಿದ್ವಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಲೋಕಾಯುಕ್ತ ತನಿಖಾ ಸಂಸ್ಥೆ ಇದೆ, ಅದು ರಾಜ್ಯದ ವ್ಯಾಪ್ತಿಗೆ, ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಒಳಪಡೋದ್ರಿಂದ ಮತ್ತು ಮುಖ್ಯಮಂತ್ರಿಯೇ ಒಂದನೇ ಆರೋಪಿ ಆಗಿರೋದ್ರಿಂದ ಸೊ ಈ ತನಿಖಾ ಸಂಸ್ಥೆಯಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ವಿಶ್ವಾಸ ಕಡಿಮೆ ಇರೋದ್ರಿಂದ, ಮತ್ತು ಈಗಾಗಲೇ ನಾನು ದೂರಾರ್ಜಿ ಕೊಡೋಕ್ಕಿಂತ ಮುಂಚೆನೇ ಇದೇ ಲೋಕಾಯುಕ್ತ ಅಧಿಕಾರಿಗಳು ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಂಡು ಒಂದು ಸರ್ಚ್ ವಾರಂಟನ್ನು ಕೂಡ ಪಡ್ಕೊಂಡು ದಾಳಿ ಮಾಡುವಂಥ ಸಂದರ್ಭದಲ್ಲಿ ಹಿಂದಿನ ಪೊಲೀ ಇದು ಪೊಲೀಸ್ ಅಧೀಕ್ಷಕ ಸಜಿತ್ರವರು ಈ ವಿಚಾರವನ್ನು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ತಿಳಿಸಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಭೈರತಿ ಸುರೇಶ್ ಹೆಲಿಕಾಪ್ಟರ್ ಬಂದು ಕಡತಗಳನ್ನು ತೊಗೊಂಡು ಇವೆಲ್ಲ ಅದೇ ಒಂದು ಉದಾಹರಣೆಗೆ ಇಟ್ಕೊಂಡು ಆ ಅರ್ಜಿಯ ವಿಚಾರಣೆಯನ್ನು ಮುಕ್ತಾಯಗೊಳಿಸಿರುವಂಥದ್ದು ಎಲ್ಲವನ್ನು ಗಮನಕ್ಕೆ ತಂದು ಈಗಾಗಲೇ ಲೋಕಾಯುಕ್ತ ಪೊಲೀಸರು ಆರೋಪಿಗಳ ಜೊತೆ ಶಾಮೀಲಾಗಿ ಅವ್ರಿಗೆ ರಕ್ಷಣೆ ಮಾಡುವಂಥ ಕೆಲಸ ಮಾಡೋದ್ರಿಂದ ಸೊ ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಪೂರಕವಾದ ದಾಖಲೆಗಳು ಕೂಡ ಕೊಟ್ಟಿದ್ದೀವಿ. ಸೊ ಇವೆಲ್ಲವನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಈ ಪ್ರಕರಣವನ್ನು ಸಿ ಬಿ ಐಗೆ ಕೊಡುವಂಥ ಎಲ್ಲ ವಿಶ್ವಾಸ ನಮಗಿದೆ. ಸ್ಪಷ್ಟಪಡಿಸೋದು.
ಬನ್ನಿ, ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಈಗ ಜನಪ್ರತಿನಿಧಿಗಳ ಕೋರ್ಟಿಗೆ ನಾಳೆ ಎಲ್ಲ ವಿವರಗಳನ್ನು ಸಲ್ಲಿಸಬೇಕು. ಯಾಕಂದರೆ ನಾಳೆ ಕೊನೆಯ ದಿನ ಕೋರ್ಟೆ ಹೇಳಿರೋ ಪ್ರಕಾರ. ಆದರೆ ಅದರ ಪೂರ್ವಭಾವಿಯಾಗಿ ಅಂದರೆ ಇವತ್ತು ಇವತ್ತು ಅರ್ಜಿಯ ವಿಚಾರಣೆ ಬರ್ತಾ ಇದೆ. ಇವತ್ತು ಸಿ ಬಿ ಐ ತನಿಖೆಯ ಅರ್ಜಿ ವಿಚಾರಣೆ ಬರ್ತಿರುವಂಥದ್ದು. ಈ ಸಂದರ್ಭದಲ್ಲಿ ಲೋಕಾಯುಕ್ತದಿಂದ ತನಿಖಾ ವರದಿ ಕೂಡ ಸಲ್ಲಿಕೆ ಆಗ್ತಿರುವಂಥದ್ದು. ಹಾಗಾದರೆ ಏನಾಗಬಹುದು ರಮೇಶ್? ಯಾಕಂದರೆ ಇತ್ತೀಚಿನ ದಿನಗಳ ವರದಿಗಳನ್ನು ನಾವು ನೋಡ್ತಾ ಇದ್ದೀವಿ, ಅಂದರೆ ಅದೆಲ್ಲದೂ ಕೂಡ ಅಂತೆ ಕಂತೆ. ಯಾಕಂದರೆ ಈಗ ಮುಚ್ಚಿದ ಲಕೋಟೆನಲ್ಲಿ ರಿಪೋರ್ಟನ್ನು ಕೊಡಲಾಗಿದೆ. ಆ ಲಕೋಟೆ ಓಪನ್ ಮಾಡಿದಾಗಲೇ ಈ ಬಿ ರಿಪೋರ್ಟೋ ಹೌದೋ ಅಲ್ವೋ ಅನ್ನುವಂಥದ್ದು ಗೊತ್ತಾಗುತ್ತೆ, ಅಥವಾ ಈ ತನಿಖೆ ಯಾವ ದಿಕ್ಕಿನಿಂದ ಸಾಗಿ ಬಂತು, ಎಲ್ಲಿ ತನಕ ಬಂದು ನಿಂತಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಪ್ರಶ್ನೆ ಬೇರೆ. ಸೊ ಆದರೆ ಈ ನಿಜಕ್ಕೂ ಈ ಮುಚ್ಚಿದ ಲಕೋಟೆನಲ್ಲಿ ಏನಿರಬಹುದು ಅನ್ನುವಂಥದ್ದು ಕೂಡ ಬಹಳ ಗಮನಿಸಬೇಕಾದಂಥ ಸಂಗತಿ. ಸೊ ಈ ಎರಡೆರಡು ಮೂರು ಮೂರು ಇವತ್ತೇನಾದರೂ ಕೋರ್ಟಲ್ಲಿ ಏನು ಇವತ್ತು ವಿಚಾರಣೆ ಆಗ್ತಾ ಇದೆ, ಅದೇನಾದರೂ ಒಂದು ಹಂತಕ್ಕೆ ಬಂದರೆ ಈ ನಾಳೆ ಈ ಅಂತಿಮ ಗಡುವೇನಿತ್ತಲ್ಲ ಈ ವರದಿ ಸಲ್ಲಿಸಲಿಕ್ಕೆ ಅದೇನಾಗಬಹುದು ಅಂದರೆ ಬಹಳ ಬಹಳ ಕುತೂಹಲ ಕೆರಳಿಸ್ತಾ ಇದೆ ರಮೇಶ್.
ರಂಗನಾಥ್, ಇವತ್ತು ಲೋಕಾಯುಕ್ತ ಪೊಲೀಸರು ಇಲ್ಲಿವರೆಗೆ ಏನು ತನಿಖೆ ಮಾಡಿದ್ದಾರೆ ಅದರ ವರದಿಯನ್ನ ಹೈಕೋರ್ಟ್ಗೆ ಮುಚ್ಚಿದ ಲಕೋಟೆಯಲ್ಲಿ ಸಲ್ಲಿಸ್ತಾರೆ. ಈ ಹಿಂದೆನೂ ಕೂಡ ಅವರು ಹೈಕೋರ್ಟ್ನಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಅಲ್ಲಿವರೆಗೂ ಏನು ತನಿಖೆ ನಡೆದಿತ್ತು ಅದರ ವಿವರವನ್ನ ಸಲ್ಲಿಸಿದ್ರು. ಹೀಗಾಗಿ ಇವತ್ತಿನವರೆಗೆ ಏನು ತನಿಖೆ ನಡೆದಿದೆ ಅದರ ವಿವರವನ್ನ ಸಲ್ಲಿಸ್ತಾರೆ. ಅದು ಮುಚ್ಚಿದ ಲಕೋಟೆಯಲ್ಲಿ ಇರೋದ್ರಿಂದ ಅದು ಬಿ ರಿಪೋರ್ಟ್ ಅಲ್ವಾ ಅನ್ನೋದು ಇನ್ನೂ ಗೊತ್ತಾಗೋದಿಲ್ಲ. ಆದ್ರೆ ಲೋಕಾಯುಕ್ತ ಪೊಲೀಸ್ ಇನ್ವೆಸ್ಟಿಗೇಷನ್ ಶುರು ಆದಾಗಲೇ ಬಹಳಷ್ಟು ಅನುಮಾನಗಳಿತ್ತು, ಇದು ಬಿ ರಿಪೋರ್ಟ್ ಆಗಿರೋಕೆ ಸಾಧ್ಯ ಅಂತೇಳಿ. ಯಾಕಂದ್ರೆ ಸಹಜವಾಗಿಯೇ ಏನು ಸರ್ಕಾರದ ಒಂದು ಪೊಲೀಸ್ ಅಧಿಕಾರಿಗಳನ್ನೇ ಅಲ್ಲಿಗೆ ಡೆಪ್ಯುಟೇಷನ್ ಆಗಿರೋದ್ರಿಂದ ಅವರು ಏನೋ ಸರ್ಕಾರದ ಪರವಾಗಿ ವರದಿ ಕೊಡ್ತಾರೆ ಅನ್ನುವಂತ ಅನುಮಾನಗಳು ಮೊದಲಿಂದನೂ ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಮೊನ್ನೆ ವಿಚಾರಣೆ ಸಂದರ್ಭದಲ್ಲಿ ಮನು ಮಣೀಂದರ್ ಸಿಂಗ್ ಅವರು ಕೂಡ ಇದೇ ವಾದವನ್ನು ಮುಂದಿಟ್ರು. ಇವರೆಲ್ಲ ಡೆಪ್ಯುಟೇಷನ್ ಮೇಲೆ ಬಂದಿರ್ತಾರೆ, ಹೀಗಾಗಿ ಅವರು ಸರ್ಕಾರದ ಅಧೀನದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ ಅನ್ನುವಂಥ ವಾದವನ್ನ ಮಂಡಿಸಿದ್ರು. ಈಗ ಇವತ್ತು ಹೈಕೋರ್ಟ್ಗೆ ಏನು ವರದಿಯನ್ನು ಸಲ್ಲಿಸ್ತಾರೆ ಅಂದ್ರೆ ಇಲ್ಲಿವರೆಗೆ ಏನು ತನಿಖೆ ಆಗಿದೆ ವರದಿ ಅದನ್ನ ಕೋರ್ಟ್ ಗಮನಿಸುತ್ತೆ. ಒಂದ್ ವೇಳೆ ಏನಾದ್ರು ಲೋಕಾಯುಕ್ತ ಪೊಲೀಸ್ ಪರ ವಕೀಲರು ಅಥವಾ ಸಿಎಂ ಪರ ವಕೀಲರು ಅಂತಿಮ ವರದಿ ಸಲ್ಲಿಸೋದಕ್ಕೆ ನಾಳೆ ಕಾಲಾವಕಾಶ ಇದೆ ನಾಳೆವರೆಗೆ. ಅದನ್ನ ನಾಳೆನೇ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ಕೇಳಿದ್ರೆ ಆಗ ಕೋರ್ಟ್ ಅನುಮತಿಯನ್ನು ಕೊಡ್ಲೂಬಹುದು ಅಥವಾ ಮತ್ತೆ ಆ ಗಡುವನ್ನು ವಿಸ್ತರಿಸಬಹುದು. ಯಾಕೆ ಅಂತಂದ್ರೆ ಹೈಕೋರ್ಟ್ ಈಗ ರಿಟ್ ಅರ್ಜಿ ವಿಚಾರಣೆ ನಡೆಸ್ತಾ ಇದೆ. ಈ ಕೇಸ್ನ ವಿಚಾರಣೆ ಸಿಬಿಐ ಕೊಡಬೇಕಾ ಬೇಡವಾ ಅಂತೇಳಿ. ಒಂದ್ ವೇಳೆ ಏನಾದ್ರೂ ಅಂತಿಮ ವರದಿ ಸಲ್ಲಿಕೆ ಆಗೋದ್ರೆ ಆಗ ಈ ರಿಟ್ ಅರ್ಜಿ ಒಂದ್ ರೀತಿ ನಿಷ್ಫಲ ಆದಂಗ ಆಗುತ್ತೆ, ಇನ್ಫ್ರಸ್ಟ್ರಕ್ಚರ್ಸ್ ಆಗುತ್ತೆ. ಯಾಕಂದ್ರೆ ಆಗ ಹೊಸದಾಗಿ ಮತ್ತೆ ಚಾರ್ಜ್ ಶೀಟ್ ಅನ್ನ ಪ್ರಶ್ನೆ ಮಾಡಿ ಹೊಸದಾಗಿ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಈ ಚಾರ್ಜ್ ಶೀಟ್ ಅಲ್ಲಿ ಎಲ್ಲ ಅಂಶಗಳಿದೆ ಅಂದ್ರೆ ಇದರಲ್ಲಿ ಬಿ ರಿಪೋರ್ಟ್ ಆಗಿರೋದು ತಪ್ಪು ಅನ್ನೋದನ್ನೆಲ್ಲ ಬಿ ಅಂದ್ರೆ ಬಿ ರಿಪೋರ್ಟ್ ಅಲ್ಲಿರೋ ಅಂಶಗಳನ್ನ ಪ್ರಶ್ನೆ ಮಾಡಿ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ, ಮತ್ತಷ್ಟು ಕಾಲ ವಿಳಂಬ ಆಗುತ್ತೆ. ಹೀಗಾಗಿ ಕೋರ್ಟ್ ಅದಕ್ಕೆ ಅವಕಾಶ ಮಾಡಿಕೊಡುತ್ತಾ ಅಥವಾ ಈಗ ಮತ್ತೆ ಗಡುವನ್ನ ವಿಸ್ತರಿಸುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇವತ್ತು ಸಂಜೆ ವೇಳೆಗೆ ಅಥವಾ ಮಧ್ಯಾಹ್ನದ ವೇಳೆಗೆ ಅದು ಗೊತ್ತಾಗುತ್ತೆ. ಹೀಗಾಗಿ ಇವತ್ತಿನ ವಿಚಾರಣೆ ಏನಿದೆ ಸಿಬಿಐ ತನಿಖೆ ಕೊಡಬೇಕಾ ಬೇಡವಾ ಅನ್ನುವಂಥದ್ದು ಅದು ಬಹಳ ಮಹತ್ವದ್ದು ಸಿದ್ದರಾಮಯ್ಯ ಪಾಲಿಗೆ.
ಓಕೆ, ಅಲ್ಲ ಅಲ್ಲ ಇವತ್ತೇ ಏನಾದರೂ ಅದರ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ? ಯಾಕಂದರೆ ಇವತ್ತು ವಾದ ಮಾಡ್ತಿರೋರು ನೋಡಿದಂಥ ಸಂದರ್ಭದಲ್ಲಿ ಹಿಂಡೂ ದಂಡೆ ಇದೆ ರಮೇಶ್, ಏನಂತೀರಿ?
ರಂಗನಾಥ್, ಕಳೆದ ಬಾರಿನೂ ಕೂಡ ಅಂದ್ರೆ ಮಣೀಂದರ್ ಸಿಂಗ್ ಅವರು ವಾದ ಮಂಡನೆ ಮಾಡಿದ್ರು, ಅಂದ್ರೆ ಪ್ರತಿವಾದಿಗಳೆಲ್ಲ ಕಾಲಾವಕಾಶ ಕೇಳಿದ್ರು. ಅಂದ್ರೆ ಈಗ ಎಲ್ಲೋ ಒಂದ್ ಕಡೆ ಸರ್ಕಾರ ಮತ್ತೆ ಸಿಎಂ ಪರ ವಕೀಲರು ಸ್ವಲ್ಪ ಸಮಯವನ್ನ ತಗೊಳ್ಳೋದಕ್ಕೆ ಹಿಂದಿನಿಂದಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಇವತ್ತು ಒಂದ್ ವೇಳೆ ಏನಾದ್ರು ವಾದ ಮಂಡನೆ ಮುಕ್ತಾಯ ಆದ್ರೆ ಇವತ್ತನೇ ಕೋರ್ಟ್ ಆದೇಶ ನೀಡುವಂತ ಸಾಧ್ಯತೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ ವಿವರವಾದಂತಹ ಒಂದು ವಾದ ಮಂಡನೆ ಆಗೋ ಸಾಧ್ಯತೆ ಇರೋದ್ರಿಂದ ಕೋರ್ಟ್ ಇವತ್ತೇನೆ ಡಿಕ್ಟೇಷನ್ ಕೊಡುವಂತ ಸಾಧ್ಯತೆ ಕಡಿಮೆ. ಹೀಗಾಗಿ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿ ಮುಂದೊಂದು ದಿನ ಡಿಕ್ಟೇಷನ್ ಕೊಡ್ಬೋದು, ಅಂದ್ರೆ ಆ ಒಂದು ಆದೇಶ ತೀರ್ಪನ್ನ ಪ್ರಕಟಿಸಬಹುದು. ಅಲ್ಲಿವರೆಗೂ ಅಂತಿಮ ವರದಿ ಸಲ್ಲಿಸಬೇಡಿ ಅಂತೇಳಿ ಲೋಕಾಯುಕ್ತ ಪೊಲೀಸರಿಗೆ ಸೂಚನೆ ಕೊಡೋ ಸಾಧ್ಯತೆನೂ ಇದೆ. ಹೀಗಾಗಿ ಇವತ್ತಿನ ವಿಚಾರಣೆ ಏನಿದೆ ಅದು ಬಹಳ ಪ್ರಮುಖವಾದ್ದು.
ಎಸ್, ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗೆ.